ಅದು ಎರಡು ವೋಟ್ ಒಂದು ವೋಟ್ ಇಲ್ಲ ಅರೆಂದು ಕೂಡನ ಫೈಕ ಗುರುತಕೇನ ನಾರಾಯಣ್ ಸಾಹೇಬರು ವೋಟ್ ಹಾಕೋದು ಆನ್ ಮಾಡ್ಕೊಂಡ್ನ ಆನ್ ಮಾಡ್ಕೊಂಡ್ನ ಎಂಟಿಶನ್ ಆಟ ಎರಡು ವೋಟ್ ಮಿಷನ ಮಿಷನ ಎರಡು ವೋಟ್ ಇಲ್ಲ ಮಗುವೋ ಇತ್ತು ಎರಡು ವೋಟ 15 1904 ಬಿನಾಲಾ ವೋಟ್ ಬರಕಲ್ಲ ವೋಟ್ ಗುಟುಂದ ಮಿಷನ ಹೋಗಿ ವೋಟ್ ಅದು ಮಗನ ಇಲ್ಲ 레ಜೆಂಡ್ ಬಟನ್ ಆಗಮ್ಮ ಆ ನಾಲ್ಗೋ ನಂಬರ್ ರಮೇಶ್ ಸೈಕಲ್ ನಾಲ್ಕ ನಂಬರ್ ಅದು ಅಣ್ಣಾ ಅಣ್ಣಾ ಆರು ಅನ್ನಮ್ಮಾ ಅಮ್ಮಾ ಹೇಳೋದು ಅಣ್ಣಾ ಎದರಕ್ಕೆ ಆಪ್ಲಾಯ್ ಮಾಡ್ತೀವಿ ಬಾರ್ ಸಾಚಿ ಕೊಳ್ತೇ ಸರ್ಕಂ ಪೋಜಿಂಗ್ ಬೈಸಿಕ್ಲಿಂಗ್ ಮಾಡ್ತೀವಿ ಬಟನ್ ಬಟನ್ ಸರಿಯಾಗಿ ಒತ್ತಕಲ್ಲ ಈವೇಮ್ಮಾ ஓகே ஓகே ரெண்டு மக்கிட்டு மாவண்டி மனம் செப்பக்கூடா ரெண்டு ரெண்டு

சொட்டுக்கு எங்க ஆடுன ஆ ஏர் ஆrt ஆகி